ಓಹೋ, ಏನ್ರಿ ಸಾವ್ಕಾರ್ರಿ, ಅಪ್ರೂಪಕ್ಕೆ ನೋಡ್ತಾ ಇದೀವಲ್ಲ ನಿಮ್ಮನ್ನ. ಎಲ್ಲಿ ಇಷ್ಟು ದಿವಸ ಕಾಣ್ತಾನೆ ಇರ್ಲಿಲ್ಲ, ಎತ್ತೋಗಿದ್ರಿ? ಏ, ಎಲ್ಲಿ ಹೋಗನ್ರಿ ಪಟೇಲ್ರಿ, ಇಲ್ಲೇ ಇದ್ದೀನಿ. ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ಬಡ್ಡಿ ವಸೂಲಿ ಮಾಡಕ್ಕೆ. ಇನ್ನು ಎತ್ತೋಗ ನಾನು ಈ ಊರು ಬಿಟ್ಟು? ಅಲ್ಲಿ ಇಲ್ಲಿ ಓಡಾಡ್ತಿರ್ತೀನಿ, ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಷ್ಟೇನಿ. ಆಯ್ತಾ ತಿಂಡಿ? ಮುಖಂಡ್ರಿ ಸಾವ್ಕಾರ್ರೆ, ಆಯ್ತು. ಏನು ಈ ಕಡೆಗೆ ಬಸ್ ಸ್ಟ್ಯಾಂಡ್ ಕಡೆಗೆ ಬಂದ್ಬಿಟ್ಟಿದ್ದೀರಾ? ಯಾರು ಬರ್ತಾರೆ? ಏ, ಯಾರು ಬರಲ್ಲ, ನಾನೇ ಒಂದಿಟ್ಟು ಸಿರಕ್ ಹೋಗ್ಬೇಕಿತ್ತು, ಅದಕ್ಕೆ ಬಂದನಪ್ಪ. ಬಸ್ ಇನ್ನೂ ಬಂದಿಲ್ಲ ಅಲ್ವೇ? ಇಲ್ಲ, ಇನ್ನೂ ಬಂದಿಲ್ಲ, ಇನ್ನೇನು ಬರ್ಬೋದು. ಯಾಕೆ ಸಾವ್ಕಾರ್ರೆ ಈಗ ಸಿರಾಕ್ಕೆ? ಏ, ಏನೂ ಇಲ್ಲ, ಒಂದಿಟ್ಟು ಕೆಲ್ಸ ಇತ್ತು, ಅದಕ್ಕೆ ಹೋಗಿ ಬರೋಣ ಅಂತ. ಬರ್ತೀರಾ ನೀವು? ಇಲ್ಲ, ಹೋಗ್ರಿ, ನನಗೆ ಏನು ಸಿರಾದಾಗ ಏನು ಕೆಲಸ ಇಲ್ಲ, ನಾನು ಹೊಲ್ತಕ್ಕೆ ಹೋಗ್ಬೇಕು. ಹ್ಞೂ ಸರಿ ಆಯಿತು, ಬಸ್ ಬಂದರೆ ಹೋಗ್ರಿ ಸಾವ್ಕಾರ್ರೆ, ನಾನು ಹೋಗ್ತೀನಿ ಇನ್ನು ಹೊಲ್ತಕ್ಕೆ. ಹ್ಞೂ ಸರಿ ಆಯಿತು, ಹೋಗ್ರಿ ಪಟೇಲ್ರೆ.
ಗುಂಡಕಯ್ಯ, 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 ಏನ್ ಮಾಡ್ತಿದ್ಯಾ? ಇದೆಯಾ ಒಳಗೆ? ಗುಂಡಕಯ್ಯ, ಗುಂಡಕಯ್ಯ. ಓಹೋ, ಏನೇ ಲಕ್ಷ್ಮಕ್ಕ, ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಉಂಡು ಬಂದೆ ಅಲೇನೆ? ಹ್ಞೂ, ಉಂಡು ಬಂದ್ ನಮ್ಮ ಅಲೇನೆ. ನಿಂದಾಯ್ತೆ ಊಟ? ಏನು ಅಕ್ಕಿ ಒಣಗಾಕ್ಬಿಟ್ಟಿದ್ಯಾ ಯಾಕೆ? ಏ, ಒಣಗಾಕಿದ್ದೀನಮ್ಮ, ಹಂಗೆ ತೊಳೆದಾಕಿ ಒಣಗಾಕಿದ್ದೀನಿ. ನಮ್ಮ ಅಮ್ಮನೇ ಬರ್ತಾಳೆ, ಸಂಡಿಗೆ ಇಕ್ಕಣ ಅಂತ ಕಣೆ. ಲಕ್ಷ್ಮಕ್ಕ, ಬಾ ನೀನು ಸಂಡಿಗೆ ಇಕ್ಕಣ. ಹ್ಞೂ, ಇಕ್ಕು. ನನಗೆ ಸಂಡಿಗೆ ಪಂಡಿಗೆ ಇಕ್ಕಕ್ಕೆ ಟೈಮ್ ಇಲ್ಲ. ನಾನು ಯಾತ ಕೇಳೋಣ ಅಂತ ಬಂದೆ ಕಣ್ಗುಂಡಕಯ್ಯ. ಯಾತೆ ಅದು ಕೇಳು, ಅದೇನು? ಏ, ಏನಿಲ್ಲ ಕಣ್ಗುಂಡಕಯ್ಯ, ಒಂದು 500 ರೂಪಾಯಿ ಕಾಸಿತ್ತೆ. ನಾನು ಆ ಸಾವುಕಾರ ಸಿದ್ದಪ್ಪರಿಗೆ ಕೂಲಿ ಹೋಗಿದ್ದೆ, ಅವ್ರಿನ್ನೂ ಕೊಟ್ಟಿಲ್ಲ ಕೂಲಿ ದುಡ್ಡ. ಕೊಟ್ಮೇಲೆ ಕೊಡ್ತೀನಿ. ಒಂದು 500 ರೂಪಾಯಿ ಕಾಸಿದ್ರೆ ಕೊಡ್ಗುಂಡಕಯ್ಯ. ನಾನು ಸಿರಾಕ್ ಹೋಗ್ಬೇಕು, ಏನಾನ ಯಾತೆ ಯಾತ ಮನೆಗೆ ಐಟಮ್ ಖಾಲಿ ಆಗಿತ್ತು, ತಗೊಂಬರೋಣ ಅಂತ. ಏ, ಸಿರಾಕ್ ಕೊಟ್ಟಿದ್ದೇನೆ ಲಕ್ಷ್ಮಕ್ಕ, ಇವತ್ತೇ ಹೋಗೋದು? ಏ ಬಿಡತ್ತ, ನಾಳೆಗೆ ಹೋಗೋಣ. ನಮ್ಮ ಅಮ್ಮನಿನೂ ಬರ್ತಾಳೆ, ಅವಳಗ ಯಾತ ಸೀರೆ ಪಾರೆ ಕೊಡಿಸ್ಬೇಕು. ನಾಳೆಗೆ ಹೋಗೋಣ ಬಿಡತ್ತ, ನಾನು ಬರ್ತೀನಿ. ಹಂಗೆ ಚೆನ್ನಾಗಿರೋದು ನಮ್ಮ ಅಮ್ಮನಿಗೆ ಒಂದು ಸೀರೆ ತಗೊಂಬರೋಣ. ದುಡ್ಡು ಬೇಕಾರೆ ಕೊಡ್ತೀನಿ ನಾಳೆಕೆನಾ. ನಾಳೆಗೆ ಹೋಗೋಣ ಕಣೆ ಲಕ್ಷ್ಮಕ್ಕ. ನಾಳೆಕ? ಇವತ್ತು ಫ್ರೀ ಇದ್ದೆ ಕಣ್ಕೊಂಡಕೈ, ಅಕ್ಕೆ ಇವತ್ತೇ ಹೋಗಿ ಬರೋಣ ಅಂತ ಹೊರಟಿದ್ದಮ್ಮ ನಾನು. ಆಯ್ತು ಬಿಡು, ಈಗೇನು ನಾಳೆಗೆ ಹೋಗೋಣ. ನಿಮ್ಮ ಮನೇನು ಬರಲಿ, ಹೋಗೋಣ ಹೇಳಲ್ಲ ಒಟ್ಟಿಗೆನ. ಏನು ಮಾಡಿದ್ ಗುಣಕೈ ಅಡ್ಗೆನ? ಅಡುಗೆ ಮಸ್ಕೈ ಮಾಡಿ ಅನ್ನ ಮುದ್ದೆ ಮಾಡಿದ್ದೆ ಕಣೆ. ಲಕ್ಷ್ಮಕ್ಕ, ನೀನೇ ಮಾಡಿದ್ದೆ ಅಡ್ಗೆನ? ಅಲ್ಲೇ ಉಂಡು ಬಂದಿದೆ ಏನು ಇಷ್ಟಕ್ಕೆ? ಹ್ಞೂ ಕಂಗುಂಡಕೈ, ಉಂಡು ಬಂದು. ನಾನು ಅದೇ ಸಿರಾಕ್ ಹೋಗೋಣ ಅಂತ ಹೊತ್ತು ಮುಂಚೆ ಅಡುಗೆ ಮಾಡಿ ಉಂಡು ಬಂದಮ್ಮ, ದುಡ್ಡಿಸ್ಕೊಂಡು ಹೋಗೋಣ ಅಂತ, ಮನೆಗೆ ಐಟಮ್ ತಂಬರೋಣ ಅಂತ. ಯಾತೆ ಆಯ್ತು ಇಲ್ಲ ಕಣ್ಗುಂಡಕಯ್ಯ, ಹಬ್ಬ ಬೇರೆ ಹತ್ರ ಬಂದೈತೆ, ಏನು ತಂದಿಲ್ಲ ಇನ್ನು ನಮ್ಮ ಅಪ್ಪ ದುಡ್ಡಿಲ್ಲ ಅಂತ ಅದೇ ಓಡಾಡ್ತೈತೆ ಅಯ್ಯಪ್ಪನ. ನಾನು ಕೂಲಿ ಹೋಗಿ ದುಡ್ಡನ್ನ ಇಸ್ಕೊಂಬರೋಣ ಅಂದರೆ ಅವ್ರು ಸಾವುಕಾರ ಸಿದ್ದಪ್ಪರೆಲ್ಲ ಹೋಗ್ಯಾರಂತೆ. ಅದಕ್ಕೆ ಮಾತಕ್ಕೆ ಹೋಗಿದ್ದೆ, ಅವ್ರು ಇರಲಿಲ್ಲ. ಅದಕ್ಕೆ ತಡಿ ನಿಂತವ ಸಾಲ ಇಸ್ಕೊಂಡು ಹೋಗೋಣ, ಅವ್ರು ಕೊಟ್ಟ ಕೊಟ್ಟು ಹೋಗೋಣ ಅಂತ ಹೇಳಿ ಬಂದೆ ಕಣ್ಗುಂಡಕಯ್ಯ. ಸರಿ ಸರಿ ಆಯ್ತು, ಕುಕ್ಕ ಬಾ. ಇವಾಗ ಏನು ನಾಳೆ ಕೊಡ್ತೀನಿ, ಅದೇ ಅತ್ತೆ ಅತ್ತೆ ಐಟಮ್ ತಾಣಿವಂತೆ, ಬಾ ಕುಕ್ಕ ಬಾ. ಏನ್ ಗುಂಡಕಯ್ಯ, ಮಗಳು ಬರ್ತಾಳೆ ಅಂತ ಏನ್ ಮಾಡಿದ್ದೆ ಸ್ಪೆಷಲ್? ಕೋಳಿಗಿಳಿ ಸಾರು ಮಾಡಿದ್ದೇನು? ಮಸ್ಕೈ ಅಂತ ಸುಳ್ಳು ಹೇಳ್ತೀಯಮ್ಮ ನನ್ನ ಕೈಲಿ. ಏ, ಸುಳ್ಳು ಯಾಕೆ ಹೇಳೋಣ ಲಕ್ಷ್ಮಕ್ಕ? ಏ, ನಿನ್ನ ಕೈಲೇನು ಹೇಳ್ಕೊಳಕ್ಕೆ ನನಗೆ ನಾಚಿಕೆನೆ? ಏ, ಇನ್ನೂ ಯಾತು ಮಾಡಿಲ್ಲ, ಮಸ್ಕೈ ಮಾಡಿ ಅನ್ನ ಮುದ್ದೆ ಮಾಡಿದ್ದೀನಿ. ಅವ್ಳು ಬಂದಮೇಲೆ ನಮ್ಮ ಯಪ್ಪ ಕಟ್ ಮಾಡಿಸ್ಕೊಂಬತ್ತೀನಿ ಕೋಳಿನ ಅಂತ ಹೇಳೈತೆ, ಬಂದ್ಮೇಲೆ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಸುಮ್ಮನೆ ಕೂತಿದ್ದೀನಮ್ಮ ನಾನು.
ಸಾಯಂಕಾಲಕ್ಕೆ ಬಾ ಇಲ್ಲಿಗೆ ಊಟಕ್ಕೆ. ಕೋಳಿ ಸಾರು ಮಾಡ್ತೀನಿ, ಇಲ್ಲೇ ಉಂಡೋಗಿ ಅಂತಿ. ಹ್ಞೂ ಸರಿಯಾಗಡೆ ಕಣ್ಗುಂಡಕಯ್ಯ. ನಾನು ಒಬ್ಳು ಉಂಡ್ಬಿಟ್ರೆ ಆತ? ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತೆ ಏನು ಉಣ್ಬೇಕು? ಅವ್ರಿಗೆ ಅಡುಗೆ ಮಾಡೋದು ಬೇಡವೆ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತಿ ಕಣ್ಗುಂಡಕಯ್ಯ. ಹಾಂ, ಸರಿ ಅದ ಕಣೆ ಲಕ್ಷ್ಮಕ್ಕ. ನೀನು, ನಿನ್ನ ಗಂಡ, ನಿನ್ನ ಮಕ್ಕಳು, ನಿನಗೆ ಹೊಸರ್ಗು ಉಣ್ಣಕ್ಕಿತ್ತೀನಿ ಅಂತ ಹೇಳಿದ್ದೀನಿ ನಾನು. ನಾನೇನೋ ಬಾಯಿ ಮಾತಿಗೆ ಕರೆದ್ನಮ್ಮ ನಿನ್ನ, ಬಾ ಊಟ ಮಾಡ್ಕೊಂಡು ಹೋಗಿವಂತೆ ಅಂತ. ನೀನು, ನಿನ್ನ ಗಂಡ, ನಿನ್ನ ಮಕ್ಕಳು, ನಿಮ್ಮ ಅತ್ತೆಯನ್ನೆಲ್ಲ ಹೇಳಿರಿ, ನಾನೇನು ಮಾಡೋಕ್ಕಾಗತ್ತೆ? ಹಾಂ, ಸರಿ ಅದ. ನೀನು ನನಗೂ ಇರಲಿ ಇದಕ್ಕೂ ಇರಲಿ ಅಂತ ಹೇಳಿ. ಹಂಗಲ್ಲ ಕಣ್ಗುಂಡಕಯ್ಯ, ನಾನು ಸುಮ್ಮನೆ ತಮಾಷೆ ಹೇಳಿದ್ದು. ನಾನು ಮಾಡಿದ್ದೀನಿ ಬಸ್ಸಾರು, ಅನ್ನ ಮುದ್ದೆ, ಸಾರೈತೆ. ಸಾಯಂಕಾಲಕ್ಕೆ ಅನ್ನ ಮುದ್ದೆ ಮಾಡ್ಕೊಂಡ್ರೆ ಆಗುತ್ತೆ. ನೀವು ಮಾಡ್ಕೊಂಡು ಊಟ ಮಾಡ್ರಿ. ಪಾಪ ಅಪರೂಪಕ್ಕೆ ಬರ್ತಾಳೆ ನಿಮ್ಮ ಅಮ್ಮನಿ, ಮಾಡಿಕ್ಕು. ಹ್ಞೂ ಸರಿ ಅಮ್ಮ, ಆಯಿತು. ಇನ್ನೇನು ಸಮಾಚಾರ? ಭಾಗ್ಯ ಮೆತ್ತಗಳೆ ಕಾಣೋದೇ ಇಲ್ಲ ಅವು. ಏ, ಅಲ್ಲಿ ಇಲ್ಲಿ ಕೂಲಿ ಹೋಗ್ತಾಳೆ ಕಣ್ಗುಣಕಯ್ಯ, ನನ್ನ ಕೈಗೂ ಸಿಕ್ಕೇ ಇಲ್ಲ. ಅಲ್ಲಿ ಶನಿ ದಿವಸ ಆತವಳು ನೋಡಿ, ಅಲ್ಲಿ ಇಲ್ಲಿ ಹೋಗ್ತಿರ್ತಾಳಮ್ಮ ಕೂಲಿಗೆ. ಅವಳೇನು ಒಂದು ದಿವಸನೂ ಮಂತಾಗಿರಲ್ಲ ಕಣೆ ತಾಯಿ. ಕೂಲಿ ಕೂಲಿ ಅಂತ ಹುಡಿಕೊಂಡು ಹುಡಿಕೊಂಡು ಹೋಗ್ತಾನೆ ಇರ್ತಾಳೆ. ಅದೇನು ದುಡಿತಾಳೆ ಏನು ಕತೆನೆ ಕಣಮ್ಮ, ದುಡ್ಡೆಲ್ಲ ಏನು ಮಾಡ್ತಾಳೆ ಏನೋ ಕಣೆ ಲಸ್ಮಕ್ಕ. ನಂಗೆ ಹೆಂಗೆ ಗೊತ್ಕೊಂಡಕಯ್ಯ, ಸಂಸಾರ ಅಂದಮೇಲೆ ಇದ್ದೇ ಇರ್ತಾವಲ್ಲ ಖರ್ಚು. ಮನೆಗೆ ಹೋಸಾರು ದುಡಿದ್ರೂ ಸಾಕಾಗಲ್ಲ ಕಣ್ಗುಂಡಕಯ್ಯ. ಮಕ್ಕಳು ಮರಿ ಇದ್ರಂತೂ ಕೇಳಲೇ ಬೇಡ. ತೆಗಿಯಮ್ಮ ಹಂಗೆ ನೀನು ದುಡ್ಡು ಅನ್ನೋದು ಅದು ಎತ್ತೋಗ್ತೈತೆ ಗೊತ್ತೇ ಆಗಲ್ಲ ಕಣ್ಗುಂಡಕಯ್ಯ. ಎಷ್ಟಿದ್ರು ಸಾಕಾಗಲ್ಲ ಮನುಷ್ಯಂಗೆ ದುಡ್ಡು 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 ದುಡ್ಡು. ಹ್ಞೂ ಕಣೆ ಲಕ್ಷ್ಮಕ್ಕ, ನನಗೇನು ಗೊತ್ತಿಲ್ವಾ? ನಾನು ಸುಮ್ಮನೆ ಹಂಗ ಅಂದೆ. ಹ್ಞೂ ಸರಿ ಅಮ್ಮ, ಇನ್ನೇನಮ್ಮ ಸಮಾಚಾರ? ಅತ್ತನ ಇದ್ರೆ ಹೇಳು ಕೇಳೋಣ. ಅಪರೂಪಕ್ಕೆ ಬಂದಿದ್ಯಾ ನಮ್ಮಂತಕ್ಕೆ. ಹರೇ ಲಕ್ಷ್ಮಿಂದು ಅಕ್ಕ, ಗುಂಡಿಂದು ಅಕ್ಕ, ಏನು ಇಬ್ರು ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀರಲ್ಲ, ಏನೋ ಕೆಲಸಗೆ ಇಲ್ವಾ ನಿಮಗೆ? ಏ ಬಾರೇ ಬಾನು, ಕೆಲಸ ಇಲ್ದಂಗಿರ್ತವೇನೆ? ಇದ್ದೇ ಇರ್ತವೆ ಕೆಲಸ. ಲಸ್ಮಕ್ ಬಂದ್ಲು, ನಾನು ಸುಮ್ಮನೆ ಕೂಕಂಡು ನಮ್ಮ ಹಂಗೆ ಮಾತಾಡ್ಕೊಂಡು ಕೂಕೊಂಡು ಇಬ್ರು. ಬಾ ನೀನು ಉಂಡ್ ಬಂದೆ ಅಲ್ಲೇನೆ? ಹೂ ಗುಂಡಜ್ಜಿ, ನಮ್ದಕ್ಕೆ ಊಟಗೆ ಮಾಡ್ಕೊಂಡೇ ಬಂದಿದ್ದು. ಲಕ್ಷ್ಮಿಂದು ಅಕ್ಕ, ನಿಮಗೆ ಯಜಮಾನ್ರು ಕೂಗ್ತಾ ಇದ್ದಾರೆ. ನಮ್ಮ ಮನೆಯವ್ರು ಕೂಗ್ತಾ ಇದ್ದಾರೇನು ಬಾನು? ಯಪ್ಪ ಗುಣಕಯ್ಯ, ಹೋಗ್ತೀನಿ ಕಣ್ ಗುಣಕಯ್ಯ. ನಾನು ಸುಮ್ಮನೆ ಹಿಂಗೆ ಬಂದೆ, ಅದೇ ನಿಂತ ದುಡ್ಡು ಕೇಳೋಣ ಅಂತ. ಅಯ್ಯ, ಅಪ್ಪಿನ ಬೈತೈತೆ, ಹೋಗ್ತೀನಿ ಕಣ್ ಗುಣಕಯ್ಯ, ಹೋಗಿ ಉಣ್ಣಕ್ಕಿಕ್ಬೇಕು. ಬಾರೆ ಬಾನು, ಬಾ ಕುಕ್ಕ ಬಾ ನೀನು. ಏನೇನು ಅಡುಗೆ ಮಾಡಿದ್ದೆ ನೀನು? ಅರೆ ಗುಂಡೊಂದು ಅಕ್ಕ, ನಮ್ದಕ್ಕೆ ಬೇಳೆ ಸಾಂಬಾರು ಮಾಡಿದ್ದೆ. ನೀವು ಏನು ಮಾಡಿದ್ರಿ? ಏ ನಾನು ಮಸ್ಕೈ ಮಾಡ ಅನ್ನ ಮುದ್ದೆ ಮಾಡಿದ್ದೆ. ಬಾರೆ ಕುಕ್ಕ ಬಾರೆ. ಅರೆ ಇಲ್ಲ ಗುಂಡೊಂದು ಅಕ್ಕ, ನಾವು ಹೋಗ್ಬೇಕು, ಮನೆ ಹತ್ರ ಕೆಲಸನೇ ಇದೆ, ಬಟ್ಟೆಗೆ ತೊಳೆದಾಕ್ಬೇಕು. ಆ ಲಕ್ಷ್ಮಿಂದು ಅಕ್ಕ ಅವರ ಯಜಮಾನ್ರು ಕೂಗ್ತಾ ಇದ್ರು, ಅದಕ್ಕೆ ಬಂದೆ. ಲಕ್ಷ್ಮಿಂದು ಅಕ್ಕನ ಕೂಗೋಣ ಅಂತ. ಹೋಗ್ತೀನಿ, ನನಗೆ ಕೆಲಸನೇ ಇದೆ ಮನೆ ಹತ್ರ. ಯಾವಾಗಾದರೂ ಫ್ರೀ ಆಗಿದ್ದಾಗ ಬರ್ತೀನಿ ಬಿಡಿ. ಹ್ಞೂ ಸರಿ ಅಮ್ಮ, ಆಯ್ತು, ಹೋಗ್ಬಾ. ನಮ್ಮ ಅಮ್ಮನಿ ಏಟತ್ತಿಗೆ ಬರ್ತಾಳ ಏನೋ, ಬೇಜಾರಾಗ್ತೈತತ್ತ ಒಬ್ಳಿಗೆ ಕುಕ್ಕಂಡ್ ಕುಕ್ಕಂಡ್ ಕುಕ್ಕಂಡ್. ಎಲ್ಲ ನಾವು ಹೋಗೋಣ ಅಂದರೆ ಅವಳು ಬರ್ತಾಳೇನೋ ಅಂತ ಒಂದು ಮನಸ್ಸು. ಅದಕ್ಕೆ ಸುಮ್ಮನೆ ಕಾಯ್ಕೊಂಡು ಕೂಕೊಂಡಿದ್ದೀನಿ, ಏಟತ್ತಿಗೆ ಬರ್ತಾಳ ಏನೋ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಈ ಪ್ರೋತ್ಸಾಹನೇ ನಮಗೆ ಒಂದು ಇದು. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ ನಿಮ್ಮನ್ನು ನಗಿಸ್ತೀವಿ. ದಯವಿಟ್ಟು <clears throat> ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.